ಬಂಗ್ಲೆಗುಡ್ಡ ಕಾಡಿನಲ್ಲಿ ತಲಾಶ್ ಮುಂದುವರಿಸಿದ್ದಾರೆ SIT ಅಧಿಕಾರಿಗಳು. ಮೂರು ತಂಡಗಳನ್ನು ರಚನೆ ಮಾಡಿಕೊಂಡು SIT ಅಧಿಕಾರಿಗಳ ತಂಡ ಬಂಗ್ಲೆಗುಡ್ಡ ಕಾಡಿನಲ್ಲಿ ತಲಾಶ್ ಮುಂದುವರಿಸ್ತಾ ಇದೆ. ಪಾಯಿಂಟ್ ನಂಬರ್ 11A ಇದರ ಸಮೀಪದಲ್ಲಿ ಇದೀಗ ಕಾರ್ಯಾಚರಣೆ ನಡೆಸಲಾಗಿತ್ತು, ಅದು ಅಂತ್ಯ ಆಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಭೂಮಿಯ ಮೇಲ್ಮೈನಲ್ಲಿ ಇರುವಂತಹ ಅಸ್ಥಿ ಪಂಜರಕ್ಕಾಗಿ ಶೋಧ ನಡೀತಾ ಇದೆ. ಅಂದರೆ ಹೂತು ಹಾಕಿರುವಂತಹ ಒಂದು ಅಸ್ಥಿ ಪಂಜರ ಏನಿದೆ ಅದನ್ನು ಹೊರತುಪಡಿಸಿ ಮೇಲ್ಭಾಗದಲ್ಲಿ ಬಿದ್ದಿರುವಂತಹ ಅಸ್ಥಿ ಪಂಜರಗಳೇನಿದೆ ಅದಕ್ಕಾಗಿ ಶೋಧ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. SIT ಅಧಿಕಾರಿಗಳು ಇಡೀ ಬಂಗ್ಲೆಗುಡ್ಡ ಕಾಡಿನಲ್ಲಿ ತಲಾಶ್ ನಡೆಸ್ತಾ ಇದ್ದಾರೆ. ಬಂಗ್ಲೆಗುಡ್ಡದ ಕಾಡಿನ ಒಳಭಾಗಕ್ಕೂ ಕೂಡ SIT ಅಧಿಕಾರಿಗಳು ತೆರಳಿದ್ದಾರೆ. ಒಳಭಾಗಕ್ಕೂ ತೆರಳಿ ಎಲ್ಲೆಲ್ಲಿ ಅವಶೇಷಗಳು ಪತ್ತೆಯಾಗ್ತಾ ಇದೆ, ಮಾನವನ ಮೂಳೆಗಳ ಅವಶೇಷಗಳು ಎಲ್ಲೆಲ್ಲಿ ಪತ್ತೆಯಾಗತ್ತೆ ಅಂತ ಹುಡುಕಾಡ್ತಾ ಇದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಒಂದು ಅವಶೇಷ ಸಿಕ್ಕಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಕೆಲವು ಮೂಳೆಗಳು ಪತ್ತೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಆ ಜಾಗದಲ್ಲಿ ಈಗ SIT ಅಧಿಕಾರಿಗಳು ಮಣ್ಣಿನ ಸ್ಯಾಂಪಲ್ಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಇನ್ನು ಮತ್ತೊಂದೆಡೆ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ರಾಶಿ ರಾಶಿ ಮೂಳೆಗಳನ್ನು ನೋಡಿದ್ದೆ ಅಂತ ಹೇಳಿದ್ದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ರಾಶಿ ರಾಶಿ ಮೂಳೆ ಎಲ್ಲಿದೆ ಅಂತ ಈಗ SIT ಅಧಿಕಾರಿಗಳು ಹುಡುಕಾಟ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, Soujanya Mava vittala gowda ಯಾವಾಗ SIT ಅಧಿಕಾರಿಗಳು ಸ್ಥಳ ಮಹಜರಿಗೆ ಕರೆದುಕೊಂಡು ಹೋಗಿದ್ರು, ರಾಶಿ ರಾಶಿ ಮೂಳೆ ನೋಡಿದ್ದೆ ಅನ್ನುವಂತಹ ಒಂದು ವಿಚಾರವನ್ನ ಹೇಳಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಈಗ SIT ಅಧಿಕಾರಿಗಳು ಮತ್ತೆ ಮೇಲ್ಮೈ ಶೋಧ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಯಾವ ರೀತಿಯಾಗಿ ಮುಂದುವರಿತಾ ಇದೆ ಶೋಧ ಕಾರ್ಯಾಚರಣೆ, ಏನೇನೆಲ್ಲ ಪತ್ತೆಯಾಗಿದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, ಇಡೀ ಬಂಗ್ಲೆಗುಡ್ಡ ಕಾಡನ್ನ ಇವತ್ತು ಶೋಧ ಮಾಡೋದಕ್ಕೆ SIT ನಿರ್ಧಾರವನ್ನ ಮಾಡಿದೆ. ಅದರ ಭಾಗವಾಗಿ ಆರಂಭಿಕ ಹಂತದಲ್ಲಿ ಒಂದಿಷ್ಟು ಮಾನವ ಅವಶೇಷಗಳು ಈ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವಂತಹ ಬಂಗ್ಲೆಗುಡ್ಡ ಕಾಡಿನ ಅಂಚಿನಲ್ಲಿ ಪತ್ತೆಯಾಗಿತ್ತು. ನಮ್ಮ ಕ್ಯಾಮರಾದ ಕಣ್ಣಿಗೂ ಕೂಡ ಅದು ಸೆರೆಯಾಗಿತ್ತು. ಇದಾದ ಬಳಿಕ ಕಾಡಿನ ಮಧ್ಯ ಭಾಗಕ್ಕೆ ಹೋಗಿದ್ದಾರೆ. ಅಂದ್ರೆ ಈ ವಿಠಲ್ಗೌಡ ಏನು ಮಹಜರು ನಡೆಸುವಂತಹ ವೇಳೆಯಲ್ಲಿ ನನಗೆ ಸಾಕಷ್ಟು ಮಾನವ ಅಸ್ಥಿಪಂಜರಗಳು ಸಿಕ್ಕಿದೆ, ರಾಶಿ ರಾಶಿ ಮೂಳೆಗಳು ನನ್ನ ಕಣ್ಣಿಗೆ ಬಿದ್ದಿದೆ, SIT ಅಧಿಕಾರಿಗಳ ಗಮನಕ್ಕೂ ಕೂಡ ಇದು ಬಂದಿತ್ತು ಅಂತ ರೀತಿ ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ರು. ಆ ರಾಶಿ ರಾಶಿ ಮೂಳೆ ಎಲ್ಲಿದೆ ಅಂತ ಹುಡ್ಕೊಂಡು SIT ಹೋಗಿದೆ. ಈಗ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಮತ್ತೆ ಎರಡು ಜಾಗದಲ್ಲಿ ಮಾನವ ಮೂಳೆಗಳು ಪತ್ತೆಯಾಗಿದೆ, ಅವಶೇಷಗಳು ಪತ್ತೆಯಾಗಿದೆ ಅನ್ನುವಂತ ರೀತಿಯ ಮಾಹಿತಿಗಳು ಸದ್ಯ ಬರ್ತಾ ಇದೆ. ಸೊ ಇದನ್ನ ಪ್ರಿಸರ್ವ್ ಮಾಡುವಂತ ರೀತಿಯಲ್ಲೂ ಕೂಡ SIT ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇದೆ. ಒಂದು ಕಡೆಯಿಂದ ಧಾರಾಕಾರ ಮಳೆ ಬರ್ತಾ ಇದೆ, ಇದರ ನಡುವೆ ಕೂಡ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸಲು SIT ಅದನ್ನ ಸಂಗ್ರಹ ಮಾಡುವಂತ ಕೆಲಸದಲ್ಲಿ ತೊಡಗಿಸಿಕೊಂಡಿದೆ. ಈ ಸೋಕು ಅಧಿಕಾರಿಗಳ ತಂಡದಲ್ಲೂ ಕೂಡ ಅಧಿಕ ಸಿಬ್ಬಂದಿಗಳನ್ನ ಇವತ್ತು ನಿಯೋಜನೆ ಮಾಡಿದ್ದಾರೆ. ಸಾಮಾನ್ಯವಾಗಿ ಬರುವಂತವರಿಗಿಂತ ಹೆಚ್ಚಾಗಿ ಇವತ್ತು ಹೆಚ್ಚು ಒಂದಿಷ್ಟು ಜನ ಹೆಚ್ಚಾಗಿ ಇವತ್ತು ಹೆಚ್ಚುವರಿಯಾಗಿ ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅಂದ್ರೆ ಯಾಕಂದ್ರೆ SITಗೆ ಮೊದಲೇ ಮಾಹಿತಿ ಇದ್ದಂಗಿದೆ, ಅಂದ್ರೆ ಇದು ಸಾಕಷ್ಟು ಅಸ್ಥಿಪಂಜರಗಳು ಸಿಗ್ಬೋದು, ಮಾನವ ಮೂಳೆಗಳು ಸಿಗ್ಬೋದು ಅನ್ನುವಂತ ರೀತಿಯಲ್ಲಿ. ಹಾಗಾಗಿ ಈಗ ಮತ್ತೆ ಎರಡು ಜಾಗದಲ್ಲಿ ಅಸ್ಥಿಪಂಜರಗಳು, ಮಾನವ ಅವಶೇಷ ಸಿಕ್ಕಿದೆ ಅನ್ನುವಂತ ರೀತಿಯ ಮಾಹಿತಿ ಸದ್ಯ ಲಭ್ಯವಾಗ್ತಾ ಇರೋದು. ಇದನ್ನ ಈಗ SIT ವಶಕ್ಕೆ ಪಡೆದುಕೊಳ್ತಾ ಇದೆ. ಮತ್ತು ಇಲ್ಲಿ ಬಹಳಷ್ಟು ಅನುಮಾನಗಳು ಮೂಡುತ್ತೆ, ಯಾಕೆ ಬಂಗ್ಲೆಗುಡ್ಡ ಕಾಡಿನಲ್ಲಿ ಈ ರೀತಿ ಅಸ್ಥಿಪಂಜರಗಳು ಪತ್ತೆಯಾಗ್ತಾ ಇದೆ, ಅವಶೇಷಗಳು ಪತ್ತೆಯಾಗ್ತಾ ಇದೆ, ಇದು ಹಿಂದಿರುವಂತಹ ಕಾರಣ ಏನು? ಮತ್ತು ಇದೇ ಬಂಗ್ಲೆಗುಡ್ಡ ಕಾಡಿನಲ್ಲಿ ಹಿಂದೆ ಚಿನ್ನಯ್ಯ ಉತ್ಖನನ ಮಾಡುವ ಸಂದರ್ಭದಲ್ಲೂ ಕೂಡ ಚಿನ್ನಯ್ಯನ ಜೊತೆ SIT ಹೋಗಿತ್ತು. ಈಗ 11 ಈಗ ಏನು ಇವತ್ತು ಒಂದಿಷ್ಟು ಸಣ್ಣ ಅವಶೇಷಗಳು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆಯೋ ಅದು ಪಾಯಿಂಟ್ ನಂಬರ್ 11 ಸಮೀಪದಲ್ಲೇ ಇತ್ತು, ಅದರ ಸುತ್ತಮುತ್ತ ಇತ್ತು. ಅಲ್ಲೇ SIT ಕಾರ್ಯಾಚರಣೆಯನ್ನ ಮಾಡಿತ್ತು. ದಿನವಿಡೀ ಆ ಜಾಗದಲ್ಲಿ ಸಮಯವನ್ನ ಕಳೆದಿತ್ತು. ಸ್ಟಿಲ್ ಅವರ ಗಮನಕ್ಕೆ ಇದು ಯಾಕೆ ಬಂದಿರ್ಲಿಲ್ಲ, ಈಗ ಯಾಕೆ ಇದು ಪತ್ತೆ ಆಗ್ತಾ ಇದೆ? ಹೀಗೆ ಹತ್ತು ಹಲವು ಅನುಮಾನಗಳು ಹಾಗೆ ಬಾಕಿ ಇದೆ. ಹಾಗಾಗಿ ಬಂಗ್ಲಗುಡ್ಡ ಕಾಡಿನಲ್ಲಿ ಏನು ಅಸ್ಥಿಪಂಜರಗಳು ಇದೆ ಅಂತ ಹೇಳಲಾಗ್ತಾ ಇದೆಯೋ ಅದನ್ನ ಸಂಪೂರ್ಣವಾಗಿ ವಶಕ್ಕೆ ಪಡಿಬೇಕು ಅನ್ನುವಂತ ನಿರ್ಧಾರವನ್ನ SIT ಮಾಡಿದೆ. ಇಡೀ ಕಾಡನ್ನ ತಲಾಶ್ ಮಾಡ್ತಾ ಇದೆ. ನಾರ್ಮಲ್ ಆಗಿ ನಡೀತಾ ಇದ್ದಂತ ಕಾರ್ಯಾಚರಣೆಗೂ ಇದಕ್ಕೂ ಸ್ವಲ್ಪ ವ್ಯತ್ಯಾಸಗಳು ಇದೆ. ಅಂದ್ರೆ ಅಂತ ಗಂಭೀರ ಸ್ವರೂಪದಲ್ಲಿ ಆಗ್ತಾ ಇಲ್ಲ. ಯಾಕಂದ್ರೆ ಒಂದು ಮೂಳೆ ಸಿಕ್ತು ಅಂತ ಹೇಳಿದ ಸಂದರ್ಭ ಹಿಂದೆ ಪುತ್ತೂರು ಎಸ್ ಸ್ಟೆಲಾ ವರ್ಗೀಸ್ ಅವರು ಕೂಡ ಇದ್ರು. ಆ ಸಂದರ್ಭದಲ್ಲಿ ಒಂದೊಂದನ್ನ ಮಹಜರು ಮಾಡೋದಕ್ಕೆ ಸಾಕಷ್ಟು ಸಮಯವನ್ನೇ ವ್ಯಯಿಸ್ತಾ ಇದ್ರು. ಪಾಯಿಂಟ್ ನಂಬರ್ 6ರಲ್ಲಿ ಯಾವಾಗ ಮೂಳೆಗಳು ಪತ್ತೆ ಆಗುತ್ತೋ ಇಡೀ ದಿನ ಅದಕ್ಕೋಸ್ಕರ ಮೀಸಲಿಡ್ಬೇಕಾಯ್ತು. ಪಾಯಿಂಟ್ ನಂಬರ್ 11 ಏನಲ್ಲೂ ಕೂಡ ಭೂಮಿಯ ಮೇಲ್ಭಾಗದಲ್ಲಿ ಯಾವಾಗ ಅಸ್ಥಿ ಪಂಜರ ಸಿಕ್ತೋ ಇಡೀ ದಿನ ಅದನ್ನ ಮಹಜರು ಮಾಡೋ ಪ್ರಕ್ರಿಯೆಗೋಸ್ಕರ ಮೀಸಲಿಡ್ಬೇಕಾಗಿದೆ. ಆದ್ರೆ ಇವತ್ತು ಏನ್ ಕಣ್ಣಿಗೆ ಕಾಣಿಸುತ್ತೋ ಈ ತರ ಮೂಳೆಗಳು ಸಿಕ್ಕಂತ ಸಂದರ್ಭ ಆ ಮೂಳೆಗಳನ್ನ ಪ್ರಿಸರ್ವ್ ಮಾಡೋದು, ಅದರ ಜೊತೆಗೆ ಅದರ ಮಣ್ಣಿನ ಮಾದರಿಯನ್ನ ಪಡೆಯುವಂತದನ್ನ SIT ಮಾಡ್ತಾ ಇದೆ, ಸೋಕೋ ಟೀಮ್ ಮಾಡ್ತಾ ಇದೆ. ಹಾಗಾಗಿ ಇವತ್ತು ಕೂಡ ಈ ಕಾರ್ಯಾಚರಣೆ ತೀವ್ರಗೊಳ್ಳುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಯಾಕಂದ್ರೆ ಇನ್ನೆರಡು ಪಾಯಿಂಟ್ಗಳಲ್ಲಿ ಮತ್ತೆ ಈಗ ಸಿಕ್ಕಿದೆ ಅನ್ನುವಂತ ಮಾಹಿತಿ ಬಂದ ಕಾರಣದಿಂದಾಗಿ ಕಾರ್ಯಾಚರಣೆಯನ್ನ ಇನ್ನಷ್ಟು ಮುಂದುವರಿಸೋದಕ್ಕೆ, ತೀವ್ರಗೊಳಿಸೋದಕ್ಕೆ SIT ಸದ್ಯ ನಿರ್ಧಾರ ಮಾಡಿರೋದು. ಇನ್ನು ಮುಂದಕ್ಕೆ ಈ ಅಸ್ಥಿಪಂಜರಗಳು ಎಲ್ಲಿಂದ ಬಂತು, ಈ ಮೂಳೆಗಳು ಯಾರದ್ದು, ಈ ತರ ಈ ಕಾಡಲ್ಲಿ ಇದೆ ಅಥವಾ ಒಂದು ಶವ ಕೊಳೆತ ಸಂದರ್ಭದಲ್ಲಿ ಈ ತರ ಆಗಿದ್ರೆ ಅದು ಸ್ಥಳೀಯರಿಗೆ ಇದ್ರ ಬಗ್ಗೆ ಮಾಹಿತಿ ಬರೋದಿಲ್ವಾ, ಕೊಳೆತ ವಾಸನೆ ಬರೋದಿಲ್ವಾ, ಪೊಲೀಸರಿಗೆ ಯಾಕೆ ಗಮನಕ್ಕೆ ಬಂದಿಲ್ಲ, ಅರಣ್ಯ ಇಲಾಖೆಯಲ್ಲಿ ರೌಂಡ್ಸಿಗೆ ಹೋಗೋದಿಲ್ವಾ, ಈ ತರ ಕಾಡಿನೊಳಗೆ ಯಾವ ತರ ಸಿಗ್ತಾ ಇದೆ ಅನ್ನುವಂತ ರೀತಿಯಲ್ಲಿ SIT ಕೂಡ ಒಂದು ಅರ್ಥದಲ್ಲಿ ಶಾಕಿಗೆ ಒಳಗಾಗಿದೆ. ಬಂಗ್ಲಗುಡ್ಡ ಕಾಡಿನ ಇತಿಹಾಸ, ನಿಗೂಢತೆ ಎರಡನ್ನ ಕೂಡ ತಿಳಿದುಕೊಂಡ ಬಳಿಕ ಸ್ಥಳೀಯವಾಗಿ ಮಾಹಿತಿಯನ್ನ ಪಡೆದು ಒಂದು ಕ್ಲಾರಿಟಿಗೆ ಬಂದ ಬಳಿಕ.